ಭಾರತದ ಪರ್ವತಾರೋಹಿ ಸತ್ಯದೀಪ್ ಗುಪ್ತಾ ಒಂದೇ ಋತುವಿನಲ್ಲಿ ಮೌಂಟ್ ಎವರೆಸ್ಟ್ ಮತ್ತು ಮೌಂಟ್ ಲೋತ್ಸೆ ಶಿಖರವನ್ನು ಏರುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಒಂದೇ ಋತುವಿನಲ್ಲಿ ಎರಡು ಬಾರಿ ಎರಡು ಪರ್ವತಗಳನ್ನು ಅವರು ಏರಿದ್ದಾರೆ. ಹನ್ನೊಂದು ಗಂಟೆ ಹದಿನೈದು ನಿಮಿಷದಲ್ಲಿ ಅವರು ಎರಡು ಶಿಖರಗಳನ್ನು ಏರಿದ್ದು, ಆ ಮೂಲಕ ಐತಿಹಾಸಿಕ ದಾಖಲೆಯನ್ನು ಬರೆದಿದ್ದಾರೆ. ಗುಪ್ತಾ ಅವರು ಸಮುದ್ರದಿಂದ ಎಂಟು ಸಾವಿರದ ಐನೂರ ಹದಿನಾರು ಮೀಟರ್ ಎತ್ತರದಲ್ಲಿರುವ ಮೌಂಟ್ ಲೋತ್ಸೆಯನ್ನು ಸೋಮವಾರ ಮಧ್ಯಾಹ್ನ ಏರಿ, ಆ ನಂತರ ಎಂಟು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಮೀಟರ್ ಎತ್ತರದಲ್ಲಿರುವ ಮೌಂಟ್ ಎವರೆಸ್ಟ್ ಅನ್ನು ಮಧ್ಯರಾತ್ರಿ ಹನ್ನೆರಡು ನಲವತ್ತೈದಕ್ಕೆ ಏರಿದ್ದಾರೆ. ಆ ಮೂಲಕ ವಿಶ್ವದ ಅತಿದೊಡ್ಡ ಹಾಗೂ ನಾಲ್ಕನೇ ಅತಿದೊಡ್ಡ ಶಿಖರ ಎರಡನ್ನೂ ಒಂದೇ ಬಾರಿಗೆ ಏರಿದ ದಾಖಲೆ ಸತ್ಯಗುಪ್ತಾ ಅವರದ್ದಾಗಿದೆ. ಅವರಿಗೆ ಪರ್ವತಾರೋಹಿ ಮಾರ್ಗದರ್ಶಿಗಳಾದ ಪಸ್ತೆಂಬಾ ಶೆರ್ಪಾ ಮತ್ತು ನಿಮಾ ಹೊಂಗಡಿ ಶೆರ್ಪಾ ಶಿಖರವನ್ನು ಏರಿದ್ದರು. ಗುಪ್ತಾ ಅವರು ಮೇ ಇಪ್ಪತ್ತೊಂದರಂದು ಮೌಂಟ್ ಎವರೆಸ್ಟ್ ಮತ್ತು ಮೇ ಇಪ್ಪತ್ತೆರಡರಂದು ಲೋತ್ಸೆ ಶಿಖರವನ್ನು ಏರಿದ್ದರು.